ಆರ್ಡಿಯ ಅಭಿಮಾನಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಶ್ರೀ ಬ್ರಹ್ಮ ಟ್ರೋಫಿ ಆಹ್ವಾನಿತ ಸ್ಥಳೀಯ ವಾಲಿಬಾಲ್ ತಂಡಗಳ ಲೀಗ್ ಮಾದರಿಯ ವಾಲಿಬಾಲ್ ಪಂದ್ಯಾಟವು ನವೆಂಬರ್ 10ರಂದು ನೆರವೇರಿತು.
ಜಿಲ್ಲಾ ಪ್ರಶಸ್ತಿ ಪುರಸ್ಕೃತ ಅಭಿಮಾನಿ ಸ್ಪೋರ್ಟ್ಸ್ ಕ್ಲಬ್ ಆರ್ಡಿ ಇವರಿಂದ ಆಹ್ವಾನಿತ ಸ್ಥಳೀಯ ವಾಲಿಬಾಲ್ ತಂಡಗಳ ಲೀಗ್ ಮಾದರಿಯ ವಾಲಿಬಾಲ್ ಪಂದ್ಯಾಟ ಶ್ರೀ ಬ್ರಹ್ಮ ಟ್ರೋಫಿ 2024 ಕಾರ್ಯಕ್ರಮವು ಆರ್ಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಠಾರದಲ್ಲಿ ನಡೆಯಿತು. ದೈಹಿಕ ಶಿಕ್ಷಣ ಶಿಕ್ಷಕರಾದ ರತ್ನಾಕರ್ ನಾಯಕ್ ಉದ್ಘಾಟನೆಯನ್ನು ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಅಭಿಮಾನಿ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದ ಸುದರ್ಶನ್ ಶೆಟ್ಟಿ ಆರ್ಡಿ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆರ್ಡಿ ಇಲ್ಲಿನ ಮುಖ್ಯ ಶಿಕ್ಷಕರಾದ ಯಶೋಧ, ಆರ್ಡಿ ಪ್ರಹ್ಲಾದ್ ಶೆಟ್ಟಿ, ಕ್ರೀಡಾ ಕಾರ್ಯದರ್ಶಿ ರಾಘವೇಂದ್ರ, ಆನಂದ ಶೆಟ್ಟಿ, ಆರ್ಡಿ ಉದ್ಯಮಿಗಳಾದ ಸಂತೋಷ್ ಕುಮಾರ್ ಶೆಟ್ಟಿ, ನಿಶಾಂತ್ ಶೆಟ್ಟಿ, ಸುದೀಪ್ ಶೆಟ್ಟಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ, ಗಣೇಶ್ ಕೊಠಾರಿ, ಆರ್ಡಿ ಶಾಲೆಯ ಶಿಕ್ಷಕರಾದ ಶ್ರೀಕಾಂತ್, ಗಣೇಶ್ ಆರ್ಡಿ, ಶಂಕರನಾರಾಯಣ ಠಾಣಾಧಿಕಾರಿ ಶಂಭುಲಿಂಗಯ್ಯ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಚಂದ್ರಶೇಖರ್ ಶೆಟ್ಟಿ, ಸತೀಶ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಆರ್ಡಿ ಸಂತೋಷ್ ಕುಮಾರ್, ದೈಹಿಕ ಶಿಕ್ಷಕರಾದ ಕುಮಾರ್ ಇವರನ್ನು ಸನ್ಮಾನಿಸಲಾಯಿತು.
ಹಿಂದಿನ ಅಧ್ಯಕ್ಷರುಗಳು ಶ್ರೀಯುತ ಸಂತೋಷ್ ಕುಮಾರ್ ಶೆಟ್ಟಿ, ಗಣೇಶ್ ಆಚಾರ್ಯ, ಸುದೀಪ್ ಹೆಗಡೆ, ಪ್ರಹ್ಲಾದ್ ಶೆಟ್ಟಿ, ಸತೀಶ್ ಶೆಟ್ಟಿ, ಇಷ್ಟು ಜನ ಈ ಹಿಂದೆ ಸಂಸ್ಥೆಯಲ್ಲಿ ಸುಮಾರು 20 ವರ್ಷಗಳ ಕಾಲ ಸುದೀರ್ಘ ತಮ್ಮ ಜವಾಬ್ದಾರಿಗಳನ್ನ ಅಚ್ಚುಕಟ್ಟಾಗಿ ಸಂಸ್ಥೆಗೋಸ್ಕರ ಸಮಯವನ್ನು ಕೊಟ್ಟು ಈ ಸಂಸ್ಥೆವನ್ನ ಬೆಳೆಸ್ಕೊಂಡು ಬಂದಿದ್ದಾರೆ. ತಮಗೆಲ್ಲ ಒಂದು ವಿಷಯ ಹೇಳಲೇಬೇಕು, ಯಾಕಂದ್ರೆ ಇವತ್ತು ಈ ಜಾಗದಲ್ಲಿ ನಾನಿದ್ದೆ, ಮುಂದಿನ ದಿವಸದಲ್ಲಿ ಒಬ್ಬ ಸಣ್ಣ ಹುಡುಗ ಮುಂದೆ ಕೂಡ ಅಧ್ಯಕ್ಷ ಆಗುವಂತ ಅವಕಾಶ ಈ ಸಂಸ್ಥೆಯಲ್ಲಿ ಖಂಡಿತ ಇದೆ. ಯಾಕಂದ್ರೆ 20 ವರ್ಷಗಳ ಹಿಂದೆ ಈ ಸಂಸ್ಥೆಯಲ್ಲಿ ನಾನೊಬ್ಬ ಸದಸ್ಯನಾಗಿ ಸಣ್ಣ ಒಂದು SLC ಇರುವಾಗ ಇರ್ಬೇಕು ನಮ್ಮ ಸಂಸ್ಥೆ ಪ್ರಾರಂಭವಾದದ್ದು. ಆ ಸಮಯದಲ್ಲಿ ನಾನು ಸದಸ್ಯ, ಕೇವಲ ನನಗೆ ಯಾವುದೇ ಜವಾಬ್ದಾರಿಗಳಿರಲಿಲ್ಲ. ಅದಾದ್ಮೇಲೆ ಪದೇ ಪದೇ ಹೀಗೆ ಮುಂದುವರೆದ ನಮ್ಮ ಸಂಸ್ಥೆ ಬಹಳ ಎಲ್ಲ ಕಾರ್ಯಕ್ರಮಗಳನ್ನ ಜಿಲ್ಲಾ ಮಟ್ಟದ ಯುವಜನ ಮೇಳ ಆ ಸಮಯದಲ್ಲಿ ಸುಮಾರು 200ಕ್ಕೂ ಜನ ಈ ಸಂಸ್ಥೆ ಸದಸ್ಯರಾಗಿದ್ರು. ಅದರಲ್ಲಿ ಅರ್ಧ ಜನ ಈಗ ಇದ್ದಾರೆ. ಸಭಾ ವೇದಿಕೆಯಲ್ಲಿ ರಾತ್ರಿ 12:30 ಗಂಟೆಗೆ ಡೊಳ್ಳು ಕುಣಿತ ಜಿಲ್ಲಾ ಮಟ್ಟದ ಸ್ಪರ್ಧೆ ಆದ್ರಿಂದ ಸುಮಾರು 30 ತಂಡಗಳು ಆಗಮಿಸಿದ್ದವು. ಆ ಡೊಳ್ಳು ಕುಣಿತ ಸ್ಪರ್ಧೆಯಲ್ಲಿ ಆ ಡೊಳ್ಳು ಕುಣಿತದ ಆವೇಶದಲ್ಲಿ ನಮ್ಮ ಸ್ಟೇಜ್ ಹಾಕಿದ್ದು ಮುಗಿದೋಯ್ತು. ರಾತ್ರಿ ಕಾರ್ಯಕ್ರಮ ನಿಲ್ಲಿಸ್ಲಿಕ್ಕಿಲ್ಲ, ಸ್ಪರ್ಧಾ ಸಮಯ. ಸುಮಾರು ಜನ ನೆನಪು ಮಾಡ್ಕೊಳ್ಳಬೇಕು. ಸುದೀಪಣ್ಣ, ಸುಧಾಕರ್ ವರ್ಕರ್, ನಾಗರಾಜ್, ರಾಮ, ಲಕ್ಷ್ಮಣ, ಹೀಗೆ ಸುಮಾರು ಜನ ಇದ್ದಾರೆ. ಈ ಶಾಲೆ ಬೆಂಚ್ ಅನ್ನು ತಗೊಂಡು ಹೋಗಿ ಅದನ್ನ ಅವ್ರ ತಲೆ ಮೇಲೆ ಇಟ್ಕೊಂಡು, ಜಂಗ್ ಮೇಲೆ ಇಟ್ಕೊಂಡು ಸುಮಾರು 40 ನಿಮಿಷಗಳ ಕಾಲ ಡೊಳ್ಳು ಕುಣಿತ ಸ್ಪರ್ಧೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದು ಬಹಳ ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ನಮಗೆ ನೆನಪಿದೆ, ಯಾವಾಗ ನಾವು ಸಣ್ಣವರು, ನಾವು ಕೂಡ ಅವರು ಸೇರ್ಕೊಂಡಿದ್ದೇವೆ.
ಯುವ ಪ್ರತಿಭೆಗಳಿಗೆ ನಮ್ಮ ಶಾಲೆಯ ಓಂ ಆಗಿರ್ಬೋದು, ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿ ಆಗಿರುವ ಸುಮಂತ ಮತ್ತೆ ಸುಮಂತ ಮತ್ತೆ ಸುಜಯ, ಈ ಶಾಲೆಯ ಹಳೆಯ ವಿದ್ಯಾರ್ಥಿನಿ ಹಾಗೆ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸುವ ಕಾರ್ಯಕ್ರಮ ಇಟ್ಕೊಂಡಿದ್ದರು. ಅವರು ರಾಜ್ಯ ಮಟ್ಟದಲ್ಲಿ ಭಾಗವಹಿಸುವುದರಿಂದ ಅವರಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಅವರನ್ನು ಸನ್ಮಾನಿಸ್ತಾರೆ. ಆದರೆ ನಮ್ಮ ಶಾಲೆಯಲ್ಲಿ ವಲಯ ಮಟ್ಟ, ತಾಲೂಕು ಮಟ್ಟ ಹಾಗೆ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿರುವ ಅವನು ಈಗ ಚಿಗುರುತ್ತಿರುವ ಪ್ರತಿಭೆ. ಅವನನ್ನು ನೀವು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವುದರಿಂದ ಅವರು ರಾಜ್ಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ಸಾಧಿಸಲಿಕ್ಕೆ ಅವರು ತುಂಬಾ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಇಲ್ಲಿ ನಿಮ್ಮನ್ನು ಗೌರವಿಸ್ತಿದ್ದೀರಿ ಮಗ, ನೀನು ರಾಜ್ಯದಲ್ಲಿ ಕೂಡ ನಮ್ಮ ಶಾಲೆಯ ಹೆಸರು, ಈ ಊರಿನ ಹೆಸರು, ಹಾಗೆ ಇಲ್ಲಿ ನಿಮ್ಮನ್ನು ಗೌರವಿಸಿದ ಅಭಿಮಾನಿ ಬಳಗದವರನ್ನು ನೆನಪಿಟ್ಕೊಂಡು ನೀನು ಅಲ್ಲಿ ಹೆಚ್ಚಿನ ಶ್ರಮ ಪಡೆದು ರಾಜ್ಯದಲ್ಲಿಯೂ ನಿನ್ನ ಕೀರ್ತಿ ಇನ್ನಷ್ಟು ಹೆಚ್ಚಿಸಲಿ.
ನಾವು ಸಮಾಜದಲ್ಲಿ ಸಮಾಜಮುಖವಾಗಿ ಬೆಳೆಸಬೇಕಾದ್ರೆ ಇಂಥ ಕಾರ್ಯಕ್ರಮಗಳನ್ನು ಸಾರ್ವಜನಿಕವಾಗಿ ಮಾಡಿದಾಗ ಮಾತ್ರ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಎನ್ನುವುದು ನನ್ನ ಅಭಿಪ್ರಾಯ. ಹಾಗೆಯೇ ನಾವು ಸುಮಾರು 15 ವರ್ಷದಿಂದ ಹಲವು ಕಾರ್ಯಕ್ರಮಗಳನ್ನು ನಮ್ಮ ಸಂಸ್ಥೆಯಿಂದ ಕೊಡ್ತಾ ಬಂದಿದ್ದೇವೆ. ನಮ್ಮ ಸಂಸ್ಥೆಯ ಕಾರ್ಯಕ್ರಮಗಳನ್ನು ನಾವು ಹಾಡಿ ಹೊಗಳಿದ್ರೆ ಏನು ಪ್ರಯೋಜನ ಇಲ್ಲ, ಬಂದವರು ಸಾರ್ವಜನಿಕರು, ದಾನಿಗಳು ಹೊಗಳಬೇಕು. ಅಂಥ ಕಾರ್ಯಕ್ರಮ ಮಾಡುವಲ್ಲಿ ನಮ್ಮ ಅಧ್ಯಕ್ಷರು ಇರ್ಬೋದು, ಸರ್ವ ಸದಸ್ಯರು ಇರ್ಬೋದು, ನಮ್ಮ ಹಿಂದಿನ ಕಾರ್ಯದರ್ಶಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ ಎನ್ನುವುದು ನನ್ನ ಆಶಾಭಾವನೆ. ಈ ಸಮಯದಲ್ಲಿ ನಾನು ಒಂದು ವಿಶೇಷವಾಗಿ ಮನವಿ ಮಾಡ್ತೇನೆ. ಯಾವುದೇ ಸಂಘ ಸಂಸ್ಥೆ ಬೆಳೆಯಬೇಕಾದ್ರೆ ದಾನಿಗಳ ಒಂದು ಸಲಹೆ ಮತ್ತು ಸಹಕಾರ ಎಲ್ಲವೂ ಬೇಕಾಗಿರ್ತದೆ. ಅಂತ ರೀತಿಯಲ್ಲಿ ಬೆಳೆದು ಬಂದರೆ ಕಾರ್ಯಕ್ರಮಗಳನ್ನು ಸಾರ್ವಜನಿಕವಾಗಿ ಮಾಡಿ ಸಮಾಜಕ್ಕೆ ಸೇವೆಗಳನ್ನು ಕೊಡಲಿಕ್ಕೆ ಸದಾಕಾಲ ಸಂಸ್ಥೆ ತಯಾರಾಗುತ್ತದೆ ಎಂಬುದು ನನ್ನ ಅಭಿಪ್ರಾಯ. ಹಾಗೆಯೇ ದೈವ ನರ್ತಕರಾದ ನನಗೂ ಅವರು ತುಂಬ ಪರಿಚಯದವರು, ತುಂಬ ಖುಷಿಯಾಗಿದೆ. ನಮ್ಮ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರ ಆಯ್ಕೆ ಮೇರೆಗೆ ಈ ಕಾರ್ಯಕ್ರಮ ಸನ್ಮಾನ. ಹಾಗೆಯೇ ವಿದ್ಯಾರ್ಥಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿಯನ್ನು ಗುರುತಿಸಿ ಸಮಾಜದಲ್ಲಿ ಸನ್ಮಾನಿಸುವುದರ ಮುಖಾಂತರ ಇಲ್ಲಿ ಪ್ರತಿಭೆಗಳನ್ನು ಗುರುತಿಸುವಂತ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ಆದ್ದರಿಂದ ನಾನೇನು ನನ್ನ ಸಂಸ್ಥೆ ಬಗ್ಗೆ ಹೆಚ್ಚಿಗೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಇದ್ದಾರೆ ಇಲ್ಲಿ ವೇದಿಕೆಯಲ್ಲೆಲ್ಲ ಹಳೆ ಹೊಸಬರು ಎಲ್ಲರೂ ಇದ್ದಾರೆ.